ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೆ ನಮ್ಮ ಆತ್ಮೀಕ ವಂದನೆಗಳು. ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮಲ್ಲಿ ಅನೇಕರಿಗೆ ತಿಳಿದೇ ಇರುವಂತಹ ದೇವರ ಸೃಷ್ಟಿಯ ಕುತೂಹಲಕರ ಸಂಗತಿಗಳನ್ನು ತಿಳಿಸಲು ಬಯಸುತ್ತೇವೆ. ನಮ್ಮ ಜೀವಿತವನ್ನು ಪರಿವರ್ತನೆ ಮಾಡಿದಂತಹ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸುವುದರ ಮೂಲಕ ನೀವು ಸಹ ಆತನನ್ನು ಭೇಟಿಯಾಗಿ ನಿಮ್ಮ ಜೀವಿತವನ್ನು ಆಶೀರ್ವಾದಮಯವನ್ನಾಗಿ ಮಾಡಿಕೊಳ್ಳುವಂತೆ ಬಯಸುತ್ತೇವೆ. ಪ್ರಿಯರೇ, ದಯಮಾಡಿ ಆಸಕ್ತಿಯಿಂದ ಆಲಿಸಿರಿ. ಮಾನವನು ಅಂತರಿಕ್ಷ ಪಯಣ ಮಾಡಿ ಚಂದ್ರಮಂಡಲವನ್ನು ಪ್ರವೇಶಿಸಿರುವುದನ್ನು ನೀವು ತಿಳಿದಿರುವಿರಾ? ಎಂದಾದರೂ ಈ ಬಗ್ಗೆ ಕೇಳಿಸಿಕೊಂಡಿದ್ದೀರಾ? ಹೌದು ಪ್ರಿಯರೇ, ಮಾನವನು ಚಂದ್ರಮಂಡಲವನ್ನು ಪ್ರವೇಶಿಸಿದ್ದಾನೆ. ಆದರೆ ನಾವಿರುವ ಈ ಭೂಮಿಗೆ ಚಂದ್ರಮಂಡಲವು ಬಹು ಸಮೀಪವಾಗಿದೆ. ಬಾಹ್ಯಾಕಾಶವು ಬಹು ವಿಶಾಲವಾಗಿದ್ದು ನಾವು ನೋಡುವುದಕ್ಕಿಂತಲೂ ಗ್ರಹಿಸುವುದಕ್ಕಿಂತಲೂ ದೊಡ್ಡದಾಗಿದೆ. ನಮ್ಮ ಗ್ರಹಿಕೆಗೆ ಮೀರುವಂಥದ್ದಾಗಿದೆ. ಪ್ರಿಯ ಸ್ನೇಹಿತರೆ, ಆಕಾಶವನ್ನು ಈಗ ನೋಡಿ ಒಂದು ಸಾರಿ ಗಮನಿಸಿ ನೋಡ್ರಿ. ಅನೇಕ ನಕ್ಷತ್ರಗಳನ್ನು ನೀವು ಕಾಣುವಿರಿ. ನಮಗೆ ಸಮೀಪವಾಗಿ ಕಾಣುವ ನಕ್ಷತ್ರವು ನಮ್ಮಿಂದ ಅನೇಕ ಅನೇಕ ಕಿಲೋಮೀಟರ್ಗಳಷ್ಟು ದೂರವಿದೆ. ನಾವು ಬಯಸಿದರೂ ನಮ್ಮ ಜೀವಿತ ಕಾಲದಲ್ಲಿ ಅಲ್ಲಿ ಹೋಗಲು ಸಾಧ್ಯವಿಲ್ಲ. ಇರಲಿ, ಈ ನಕ್ಷತ್ರಗಳ ಗಾತ್ರವು ಬಹು ದೊಡ್ಡದು. ಸೂರ್ಯನು ಭೂಮಿಗಿಂತ ಬಹುಪಾಲು ದೊಡ್ಡದಾಗಿದೆ ಎಂಬುದು ನಿಮ್ಮ ಮನಸ್ಸಿನಲ್ಲಿರಲಿ. ಸೂರ್ಯನು ಸಹ ಒಂದು ನಕ್ಷತ್ರ ಮತ್ತು ಸಣ್ಣ ನಕ್ಷತ್ರಗಳಲ್ಲಿ ಅದೂ ಒಂದು. ಆಕಾಶವು ಎಷ್ಟು ವಿಶಾಲವಾಗಿದೆ, ನಕ್ಷತ್ರಗಳು ಅದರ ಗಾತ್ರಗಳು ದೊಡ್ಡದಾಗಿದೆ. ನಾವು ನಿಮಗೆ ಪರಿಚಯಿಸುತ್ತಿರುವ ಆ ದೇವರೇ ಇವೆಲ್ಲವುಗಳನ್ನು ಉಂಟು ಮಾಡಿದಾತನು. ಅದೇ ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ. ಪ್ರಿಯರೇ, ಅನೇಕ ಸಾರಿ ನೀವು ಆಶ್ಚರ್ಯ ಪಡಬಹುದು, ದೇವರು ಅಲ್ಪರಾದ ಮಾನವರನ್ನು ಕುರಿತು ಯಾಕೆ ಚಿಂತಿಸಬೇಕೆಂಬುದಾಗಿ. ಇಡೀ ವಿಶ್ವವನ್ನು ಉಂಟು ಮಾಡಿದ ದೇವರು ನಿಮ್ಮನ್ನು ಕುರಿತು ಸದಾ ಚಿಂತಿಸುವನಾಗಿದ್ದಾನೆ. ಮಾತ್ರವಲ್ಲ, ನಿಮ್ಮ ಸಹೋದರ ಸಹೋದರಿಯರನ್ನು ಮತ್ತು ನನ್ನನ್ನೂ ಕುರಿತು ಆಲೋಚಿಸುವನಾಗಿದ್ದಾನೆ. ಆತನು ನಮ್ಮೆಲ್ಲರನ್ನ ಅಮಿತವಾಗಿ ಪ್ರೀತಿಸುತ್ತಾನೆ. ಪ್ರಿಯರೇ, ಯಾವುದೇ ವಸ್ತುವಿನ ಬೆಲೆ ಅದರ ಗಾತ್ರದ ಮೇಲೆ ಆಧಾರವಾಗಿರುವುದಿಲ್ಲ. ಉದಾಹರಣೆಗಾಗಿ, ಒಬ್ಬ ಐಶ್ವರ್ಯವಂತನಿಗೆ ಅನೇಕ ಏಕರುಗಟ್ಟಲೆ ಜಮೀನು ಇದ್ದರೂ ಆತನಿಗಿರುವ ಚಿಕ್ಕ ಮಗು ಈ ಎಲ್ಲ ಜಮೀನಿಗಿಂತ ಅಮೂಲ್ಯವಲ್ಲವೇ? ಅದೇ ರೀತಿ ದೇವರು ಸಹ. ಎಷ್ಟು ಒಳ್ಳೆಯ ಸಂಗತಿ ಅಲ್ಲವೇ ಪ್ರಿಯರೇ? ನಕ್ಷತ್ರಗಳು ಗಾತ್ರದಲ್ಲಿ ದೊಡ್ಡದಿರಬಹುದು, ಭೂಮಿ ವಿಶಾಲವಾಗಿರಬಹುದು, ಆದರೆ ನಿಮ್ಮ ಹಾಗೂ ನಮ್ಮ ಮೇಲೆ ದೇವರ ಪ್ರೀತಿ ಮಾರ್ಪಾಡಾಗದು ಮತ್ತು ನಮ್ಮ ಗ್ರಹಿಕೆಗೆ ಅದು ಮೀರಿದಂಥದ್ದಾಗಿದೆ.
ಈ ಪ್ರಪಂಚದಲ್ಲಿ ಜನಿಸಿದ ಪ್ರಥಮ ಮಾನವ ಸೃಷ್ಟಿಯಾದದ್ದು ಮಣ್ಣಿನಿಂದ. ದೇವರು ಅವನನ್ನು ಮಣ್ಣಿನಿಂದ ಸೃಷ್ಟಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದ್ದರಿಂದ ಅವನು ಬದುಕುವ ಪ್ರಾಣಿಯಾದನು. ದೇವರು ನಮ್ಮನ್ನು ಮಣ್ಣಿನಿಂದ ಉಂಟು ಮಾಡಿದ್ದರಿಂದ ನಾವು ಪುನಃ ಮಣ್ಣಿಗೆ ಸೇರುತ್ತೇವೆ ಪ್ರಿಯರೇ. ದೇವರ ಶ್ವಾಸದಿಂದ ಮಾನವನಿಗೆ ಜೀವ ಬಂತು. ದೇವರು ಭೂಮಿಯ ಮಣ್ಣಿನಿಂದ ಎಲ್ಲ ಪ್ರಾಣಿಗಳನ್ನು ಮತ್ತು ಗಿಡಗಳನ್ನು ಉಂಟು ಮಾಡಿದನು. ಎಲ್ಲ ಪ್ರಾಣಿಗಳನ್ನು ಗಂಡು ಮತ್ತು ಹೆಣ್ಣುಗಳಾಗಿ ಉಂಟು ಮಾಡಿದನು. ಆದರೆ ಮನುಷ್ಯನು ಸೃಷ್ಟಿಸಲ್ಪಟ್ಟಾಗ ಅವನು ಒಂಟಿಗನಾಗಿದ್ದನು. ಆಗ ಕರ್ತನಾದ ದೇವರು, ಮನುಷ್ಯನು ಒಂಟಿಯಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನ ಉಂಟು ಮಾಡುವೆನು ಅಂದನು. ದೇವರು ಆ ಮನುಷ್ಯನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತಾನು ಮನುಷ್ಯನಿಂದ ತೆಗೆದಿದ್ದ ಎಲುಬನ್ನು ಸ್ತ್ರೀಯಾಗ ಮಾಡಿ ಆಕೆಯನ್ನು ಅವನ ಬಳಿಗೆ ಕರೆತಂದನು. ಈ ಸ್ತ್ರೀ ಆ ಪ್ರಥಮ ಮನುಷ್ಯನ ಪತ್ನಿಯಾದಳು. ಆ ಪ್ರಥಮ ಮನುಷ್ಯನ ಹೆಸರು ಆದಾಮ ಮತ್ತು ಆದಾಮನು ತನ್ನ ಹೆಂಡತಿಯನ್ನು ಹವ್ವಳೆಂದು ಕರೆದನು. ಈ ಪ್ರಥಮ ದಂಪತಿಗಳ ಮುಖಾಂತರವೇ ಈ ಪ್ರಪಂಚದ ಎಲ್ಲಾ ಜನರು ಜನಿಸಿದರು. ಪ್ರಿಯರೇ, ಈ ಪ್ರಪಂಚದ ಎಲ್ಲಾ ಜನರು ಅಂದರೆ ನೀವು, ನಾನು, ಬಿಳಿ ಜನರು, ಕಪ್ಪು ಜನರು, ಉತ್ತಮ ಜಾತಿಯವರು, ಕೀಳು ಜಾತಿಯವರು ಮತ್ತು ಎಲ್ಲಾ ಧರ್ಮಗಳ ಜನರೆಲ್ಲರೂ ಒಂದೇ ತಂದೆ ತಾಯಿಯಿಂದ ಬಂದವರೆಂದು ಈಗಲಾದರೂ ನೀವು ತಿಳಿದಿರಬಹುದಲ್ಲವೇ? ನಾವೆಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳು. ಆದುದರಿಂದ ದೂರ ದೇಶದಲ್ಲಿರುವ ವ್ಯಕ್ತಿಯಿಂದಲೂ ನಾವು ರಕ್ತವನ್ನು ದಾನವಾಗಿ ಪಡೆಯಬಹುದು ಮತ್ತು ಬಿಳಿ ಜನರು ನಮ್ಮ ರಕ್ತ ಮತ್ತು ಅಂಗಾಂಗಗಳನ್ನು ಹೊಂದಿಸಿಕೊಳ್ಳಬಹುದು. ನಾವು ಒಂದು ಕೋತಿ ಅಥವಾ ಕತ್ತೆ ಅಥವಾ ಹಸುವಿನ ರಕ್ತವನ್ನು ಹೊಂದಲು ಸಾಧ್ಯವಿಲ್ಲ. ನಾವು ಈಗ ಗಮನಿಸುತ್ತಿರುವ ವಿಷಯ ನಿಮಗೆ ಹೊಸದಾಗಿದೆಯಲ್ವೇ ಪ್ರಿಯರೇ? ಹೌದು, ಇದು ಸತ್ಯ. ಐಶ್ವರ್ಯವಂತ, ಬಡವ, ಎತ್ತರದ ವ್ಯಕ್ತಿ ಮತ್ತು ಬಲಶಾಲಿ ವ್ಯಕ್ತಿ, ನೀವು, ನಾನು ಎಲ್ಲರೂ ಒಂದೇ ತಂದೆ ತಾಯಿಯ ಮಕ್ಕಳು. ಒಂದಾನೊಂದು ದೇಶದಲ್ಲಿ ಒಬ್ಬ ರೈತ ವಾಸಿಸುತ್ತಿದ್ದನು. ಆತನು ಬಹಳ ಕರುಣೆಯುಳ್ಳವನಾಗಿದ್ದನು. ಒಂದು ದಿನ ಒಬ್ಬ ಕೈದಿ ತನ್ನ ಸೆರೆಮನೆಯಿಂದ ಬಿಡುಗಡೆ ಹೊಂದಿ ಬಹಳ ಆಯಾಸದಿಂದಲೂ ಹಸಿವಿಂದಲೂ ಇವನ ಮನೆಗೆ ಬಂದನು. ಆ ಕೈದಿಗೆ ಆ ದಿನ ರಾತ್ರಿ ಆಶ್ರಯ ಮತ್ತು ಆಹಾರದ ಅವಶ್ಯಕತೆಗಾಗಿ ಇವನ ಮನೆಗೆ ಬಂದಿದ್ದನು. ಆಗಿನ ಕಾಲದಲ್ಲಿ ಸೆರೆಯಿಂದ ಬಿಡುಗಡೆಯಾದ ವ್ಯಕ್ತಿಗಳು ಬಿಲ್ಲೆಯನ್ನು ಧರಿಸಿಕೊಂಡು ಓಡಾಡಬೇಕಾಗಿದ್ದಿತು. ಯಾಕೆಂದರೆ ಅದರ ಮುಖಾಂತರ ಅವರು ಸೆರೆಮನೆಯಿಂದ ಬಂದ ವ್ಯಕ್ತಿಗಳು ಎಂದು ತಿಳಿಸುವುದರ ಜೊತೆಗೆ ಇವರನ್ನು ನೋಡುವ ಬೇರೆ ಜನರು ಇವರ ಬಗ್ಗೆ ಹುಷಾರಾಗಿರಬೇಕೆಂದು ತಿಳಿಸುವಂಥದ್ದಾಗಿತ್ತು. ಈ ರೈತನು ಈ ಬಿಲ್ಲೆಯನ್ನು ನೋಡಿ ಈ ಕೈದಿ ಕಳ್ಳತನದ ನಿಮಿತ್ತ ಸೆರೆಮನೆ ವಾಸ ಅನುಭವಿಸಿ ಬಂದಿದ್ದಾನೆಂದು ತಿಳಿದೂ ಸಹ ಆ ಕೈದಿಗೆ ತನ್ನ ಮನೆಯಲ್ಲಿ ಆಹಾರವನ್ನು ಕೊಟ್ಟು ಆಶ್ರಯವನ್ನು ಕೊಟ್ಟನು. ಮಾರನೇ ದಿನ ಈ ರೈತ ಎದ್ದು ನೋಡುವಾಗ ಆ ಕೈದಿಯೂ ಇಲ್ಲ, ಜೊತೆಗೆ ಈ ರೈತನ ಉತ್ತಮವಾದ ತಟ್ಟೆಗಳೂ ಇಲ್ಲ. ಕೆಲವು ದಿವಸಗಳಾದ ನಂತರ ಪೊಲೀಸರು ಆ ಕಳ್ಳನನ್ನು ಹಿಡಿದು ರೈತನ ಬಳಿ ಕರೆದುಕೊಂಡು ಬಂದರು.
ಈ ಕಳ್ಳನು ಈ ತಟ್ಟೆಗಳನ್ನು ಕದ್ದಿದ್ದಾನೆ, ಬಹುಶಃ ನಿಮ್ಮಿಂದಲೇ ಕದ್ದಿರಬಹುದೆಂದು ತಿಳಿದು ಇಲ್ಲಿಗೆ ತಂದಿದ್ದೇವೆ ಎಂಬುದಾಗಿ ಪೊಲೀಸರು ಹೇಳಿದರು. ಆಗ ರೈತನು ಹೇಳಿದ, ಆತನಿಗೆ ನಾನೇ ಇದನ್ನು ಕೊಟ್ಟಿದ್ದೇನೆ, ಆತನು ಇದನ್ನು ಇಟ್ಟುಕೊಳ್ಳಿ. ಈ ಮಾತನ್ನು ಕೇಳಿ ಕಳ್ಳನು ಪಶ್ಚಾತ್ತಾಪ ಪಟ್ಟು ಅಂದಿನಿಂದ ಕಳ್ಳತನ ಮಾಡುವುದನ್ನು ಬಿಟ್ಟು ಬಿಟ್ಟನು. ನೋಡಿ ಪ್ರಿಯರೇ, ಪೊಲೀಸರು ಆ ಕಳ್ಳನಿಗೆ ಶಿಕ್ಷೆ ಕೊಟ್ಟರೆ ವಿನಃ ಅವನ ಹೃದಯವನ್ನು ಪರಿವರ್ತನೆ ಮಾಡಲು ಸಾಧ್ಯವೇ ಆಗಲಿಲ್ಲ. ಆದರೆ ಆ ರೈತ ತನ್ನ ಪ್ರೀತಿಯ ನಿಮಿತ್ತ ಕಳ್ಳನ ಹೃದಯವನ್ನು ಮುಟ್ಟಿದ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರೂ ಸಹ ಅದೇ ರೀತಿಯಾಗಿ ತನ್ನ ಪ್ರೀತಿಯ ನಿಮಿತ್ತ ನಮ್ಮನ್ನು ರೂಪಾಂತರಗೊಳಿಸುತ್ತಾನೆ. ಆತನು ನಿಮ್ಮನ್ನು ಬಿಡುಗಡೆ ಮಾಡುವುದಾದರೆ ನಿಶ್ಚಯವಾಗಿಯೂ ನೀವು ಬಿಡುಗಡೆ ಹೊಂದುವಿರಿ. ಆತನ ಹೆಸರು ಯೇಸು. ಯೇಸು ಎಂಬುದು ಆತನ ಹೆಸರು. ಅದನ್ನು ಉಚ್ಚರಿಸಲು ಸಾಧ್ಯವೇ? ಪ್ರಯತ್ನಿಸಿರಿ. ಯೇಸು. ಹಾ, ಹೌದು ಪ್ರಿಯರೇ, ಯೇಸುವೇ ವಿಮೋಚಕನು, ಅಂದರೆ ಬಿಡುಗಡೆ ಮಾಡುವಾತನು. ನಿಮ್ಮ ಬಳಲಿ ಹೋದ ಸಂತೋಷವಿಲ್ಲದ ಜೀವಿತದಿಂದ ಮತ್ತು ಕಷ್ಟ ಹೊರೆಗಳ ಜೀವಿತದಿಂದ ಯೇಸು ನಿಮ್ಮನ್ನು ಬಿಡುಗಡೆ ಮಾಡಿ ಚೈತನ್ಯವುಳ್ಳ, ಸಂತೋಷವುಳ್ಳ ಮತ್ತು ಬಿಡುಗಡೆಯ ಸ್ವಾತಂತ್ರ್ಯ ಜೀವಿತಕ್ಕೆ ನಡೆಸುತ್ತಾನೆ ಪ್ರಿಯರೇ. ಆತನೇ ಎಲ್ಲವನ್ನ ಸೃಷ್ಟಿಸಿದ ಆತನು. ಈ ಲೋಕದಲ್ಲಿ ಅನೇಕ ನಾಯಕರು ಜನಿಸಿದ್ದಾರೆ. ಆದರೆ ಯೇಸೊಬ್ಬ ವಿಶಿಷ್ಟ ವ್ಯಕ್ತಿ. ಆತನು ಹೇಗೆ ವಿಶಿಷ್ಟ ಎಂಬುದನ್ನು ನಾವು ನಿಮಗೆ ತಿಳಿಸುತ್ತೇವೆ. ಯೇಸು ದೇವರಾಗಿದ್ದರೂ ಅದೇ ಮಹಿಮೆಯಲ್ಲಿ ಇರಲು ಬಯಸದೆ ಮಾನವನ ಅವತಾರ ಹೊಂದಿ ಈ ಲೋಕಕ್ಕೆ ಬಂದನು. ಆತನು ಒಂದೇ ಸಮಯದಲ್ಲಿ ದೇವರು ಮತ್ತು ಮನುಷ್ಯನು ಆಗಿರಲು ಸಾಧ್ಯ. ಆದರೆ ಭೂಲೋಕದಲ್ಲಿ ಆತನು ಜೀವಿಸಿದಾಗ ನಮ್ಮೆಲ್ಲರಂತೆ ಆತನು ಜೀವಿಸಿದನು ಪ್ರಿಯರೇ. ಒಂದು ವಿಷಯ ನಿಮ್ಮ ಗಮನದಲ್ಲಿರಲಿ, ಯೇಸು ದೇವರಾಗಿದ್ದರೂ ಸಹ ರಾಜ ಮನೆತನದಲ್ಲಿ ಜನಿಸಲಿಲ್ಲ. ಆತನು ದನದ ಕೊಟ್ಟಿಗೆಯಲ್ಲಿ ಜನಿಸಿದನು. ಆತನ ಮಾತಾಪಿತೃಗಳು ಬಡವರಾಗಿದ್ದರು. ಆತನಿಗೆ ಹಸಿವೆದ್ದಿತು, ನೋವಿದ್ದಿತು, ನಮ್ಮಂತೆಯೇ ನಡೆದಾಡಿದನು, ಮಾತಾಡಿದನು. ಆತನು ಬಡವರಲ್ಲಿ ಬಡವನಾಗಿ ಹುಟ್ಟಿದ್ದರಿಂದ ಬಡತನದ ಬೇಗೆ ಏನೆಂಬುದು, ಮನುಷ್ಯರ ಕಷ್ಟ ಏನೆಂಬುದು ಆತನಿಗೆ ಚೆನ್ನಾಗಿ ಗೊತ್ತು ಪ್ರಿಯರೇ. ಒಂದು ವೇಳೆ ಒಬ್ಬ ಐಶ್ವರ್ಯವಂತನಿಗೆ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡ್ರೆ ಅದು ಅವನಿಗೆ ಖಂಡಿತ ಅರ್ಥವಾಗುವುದಿಲ್ಲ. ಬದಲಾಗಿ ಆತನು ಅದು ನಿಮ್ಮ ವಿಧಿ, ಅಥವಾ ನೀವು ಸೋಮಾರಿಗಳಾಗಿರುವುದರಿಂದ ನೀವು ಬಡವರಾಗಿದ್ದೀರಿ ಎಂದು ಯೋಚಿಸಬಹುದು. ಆದರೆ ಯೇಸು ದೇವರಾಗಿದ್ದರೂ ಸಹ ಬಡವನಾಗಿ ಜನಿಸಿ ನಿಮ್ಮಂತಹ ನನ್ನಂತಹ ಬಡವರಿಗೆ ಶುಭ ಸಂದೇಶವನ್ನು ಸಾರಲು ಬಂದನು. ಯೇಸು ನಮಗೋಸ್ಕರವಿದ್ದಾನೆ ಪ್ರಿಯರೇ. ಯೇಸು ಬಡವರಿಗಾಗಿ ಮಾತ್ರವಲ್ಲ, ಐಶ್ವರ್ಯವಂತರಿಗಾಗಿಯೂ ಇರುವಂತಹವನಾಗಿದ್ದಾನೆ. ಯಾಕೆಂದರೆ ಆತನ ಮುಖಾಂತರ ಸೃಷ್ಟಿಸಲ್ಪಟ್ಟ ಮಾನವ ಮತ್ತು ಸ್ತ್ರೀ ಮುಖಾಂತರವೇ ಇಡೀ ಮಾನವ ಕುಲ ಉಂಟಾಗಿದೆ.
ಆತನು ತನ್ನನ್ನು ಬಡವರೊಂದಿಗೆ ಮತ್ತು ಧಿಕ್ಕರಿಸಲ್ಪಟ್ಟವರೊಂದಿಗೆ ಜೊತೆಗೂಡಿಸಿಕೊಂಡನು. ಆದರೆ ಬೇರೆ ಜನರು ಐಶ್ವರ್ಯವಂತರೊಂದಿಗೆ, ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಜೊತೆಗೂಡಿಸಿಕೊಳ್ಳುತ್ತಾರೆ. ಯೇಸು ಸ್ಥಾನಕ್ಕಾಗಿ ಹೋರಾಟ ಮಾಡಲಿಲ್ಲ. ಯೇಸು ಹೇಳಿದ, ಆತನ ರಾಜ್ಯವು ಈ ಲೋಕಕ್ಕೆ ಸಂಬಂಧಪಟ್ಟದ್ದಲ್ಲ. ಆತನು ಯುದ್ಧ ಮಾಡಲಿಲ್ಲ ಪ್ರಿಯರೇ, ಯಾಕೆಂದರೆ ಆತನು ಭೂಲೋಕದ ಅರಸನಲ್ಲ, ಪರಲೋಕದ ಅರಸನು. ಈ ಯೇಸುವನ್ನ ನಿಮ್ಮ ಹೃದಯದಲ್ಲಿ ಸ್ವೀಕರಿಸಲು ಇಷ್ಟಪಡುವಿರಾ? ಸರ್ವವನ್ನೂ ಸೃಷ್ಟಿಸಿದ ಈ ದೇವರು ನಿಮ್ಮಲ್ಲಿ ವಾಸಿಸಲು ಇಚ್ಛಿಸುತ್ತಾನೆ. ಆತನು ನಿಮ್ಮ ಜೀವಿತದಲ್ಲಿ ಸಂತೋಷವನ್ನು ತರಲು ಇಚ್ಛಿಸುತ್ತಾನೆ. ಪಾಪಿಗಳ ಪಾಪದಿಂದ ಅವರನ್ನು ರಕ್ಷಿಸಲು ಆತನು ಬಂದನು ಎಂಬುದಾಗಿ ನಂಬುವಿರಾ? ಆತನು ನಿಮ್ಮನ್ನು ಅಮಿತವಾಗಿ ಪ್ರೀತಿಸುತ್ತಾನೆ. ಆತ ನಿಮ್ಮನ್ನು, ನೀವು ಆತನನ್ನು ನಂಬುವುದಾದರೆ, ಆತನಲ್ಲಿ ವಿಶ್ವಾಸವಿಡುವುದಾದರೆ, ಆತನು ನಿಮ್ಮ ಜೀವಿತದ ಎಲ್ಲ ಕಹಿ ಅನುಭವಗಳನ್ನು ಮಾರ್ಪಾಡು ಮಾಡಿ ನಿಮ್ಮ ಜೀವಿತವನ್ನು ಆಶೀರ್ವದಿಸಿ ನಿಮ್ಮೊಂದಿಗೆ ಸದಾ ಇರುವಾತನಾಗಿದ್ದಾನೆ. ಈ ಯೇಸು ನಿಮ್ಮನ್ನು ಕರೆಯುತ್ತಿದ್ದಾನೆ. ಆತನ ಆಹ್ವಾನವನ್ನು ಸ್ವೀಕರಿಸಲು ನೀವು ಸಿದ್ಧವಾಗಿರುವಿರಾ? ದೇವರು ನಿಮ್ಮನ್ನು